ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಆರಾಧನೆಗೆ ಗೇಟ್ ಪಾಸ್ ಸಿಗತ್ತಾ? ಈ ಕಡೆ ಅಮ್ಮು ಮಾಡ್ತಿರೋ ಪ್ಲ್ಯಾನ್ ಏನು? ಸಾವಿತ್ರಿಯವರು ಈ ಕಡೆ ತನ್ನ ಮಗ ಮತ್ತು ಗಂಡನ್ನ ಬುಟ್ಟಿಗೆ ಹಾಕುತ್ತಿದ್ದಾಳೆ ಅಂತ ಅಂದ್ಕೊಂಡಿದ್ದೆ ಸಿಡಿತೆದ್ದೇ ಬಿಟ್ಟರು. ಆಗ್ತಿರುವುದೇನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಈ ಕಡೆ ಆರಾಧನಾ ಸುಶಾಂತ್ ಜೊತೆ ಮಾತಾಡ್ತಿರ್ತಾಳೆ. ಈ ಕಡೆ ಆರಾಧನಾ ಫುಲ್ ಖುಷಿಯಾಗಿರ್ತಾಳೆ. ಅದಕ್ಕೆ ಕಾರಣ ಅವಳ ಅತ್ತೆ ಮಾವ. ಅವಳ ಮಾವ ಅವಳ ಊಟನ ತುಂಬಾ ಹೊಗಳುತ್ತಾರೆ, ಜೊತೆಗೆ ಪ್ರೀತಿ ಕೊಡ್ತಾರೆ. ಜೊತೆಗೆ ಅತ್ತೆನೂ ಕೂಡ ತನ್ನ ಕೈರುಚಿನ ನೋಡಿದ್ರು, ಜೊತೆಗೆ ಅಡುಗೆ ಮನೆಗೆ ಬಿಟ್ಟರು. ಇದೆಲ್ಲವೂ ಕೂಡ ಖುಷಿ ಆಗ್ತದೆ, ಎಲ್ಲ ಕೂಡ ಸರಿ ಹೋಗ್ತದೆ ಅಂತ ಅದೇ ಖುಷಿಯಲ್ಲಿ ತಾನು ಕಾಫಿ ಮಾಡ್ಕೋತಿರ್ತಾಳೆ. ಆ ಒಂದು ಟೈಮಲ್ಲಿ ಸುಶಾಂತ್ ಕಾಲ್ ಮಾಡ್ತಾರೆ. ಸುಶಾಂತ್ ಕಾಲ್ ಮಾಡಿದ್ದೆ ಈ ಕಡೆ ಗಂಡ ಕಾಲ್ ಮಾಡಿದ್ರು ಅಂತ ನೀಟಾಗಿ ರೆಡಿಯಾಗಿ ಕಾಲ್ ರಿಸೀವ್ ಮಾಡ್ತಾಳೆ. ಸ್ವಲ್ಪ ತಡೆಯಾಗಿ ರಿಸೀವ್ ಮಾಡ್ತಿದ್ದಾಗೆ, ಏನದು ಮೇಡಮ್, ಆಗಿಂದ ಕಾಲ್ ಮಾಡ್ತಿದ್ದೀನಿ, ಲೇಟಾಗಿ ಪಿಕ್ ಮಾಡ್ತಿದ್ರ? ಹೋ, ಗಂಡ ಕಾಲ್ ಮಾಡ್ತಿದ್ದಾನೆ, ಎರ ಬೇರೆ ಹೇಗೆಗೋ ಕಾಲ್ ರಿಸೀವ್ ಮಾಡೋಕ್ಕಾಗುತ್ತಾ? ಸ್ವಲ್ಪ ವಾಚ್ಕೊಂಡು ಮೇಕಪ್ ಮಾಡಿಕೊಂಡು ರಿಸೀವ್ ಮಾಡಬೇಕು ಅಂತಾನೆ. ನಂಗೆ ಗೊತ್ತು ಬಿಡಿ, ನೀವೆಲ್ಲ ಆ ರೀತಿ ಅಲ್ಲ ಅಂತ ಹೇಳಿದ್ರೆ ಈ ಕಡೆ ಮನಸ್ಸಲ್ಲಿ ಇಲ್ಲ ರೀ, ನಾನು ಅದೇ ರೀತಿಯೇ, ನಿಮಗೆ ಹೇಗೆಗೋ ಮುಖ ತೋರ್ಸೋಕ್ಕಾಗುತ್ತಾ, ಅದಕ್ಕೋಸ್ಕರ ರೆಡಿಯಾಗಿ ಕಾಲ್ ರಿಸೀವ್ ಮಾಡಬೇಕು ಅಂತ ತಡ ಮಾಡಿದ್ದು ಅಂತ ಮನಸ್ಸಲ್ಲಿ ಅನ್ಕೋತಾಳೆ. ಈ ಕಡೆ ಗಂಡ ಅನ್ನೋ ಅಧಿಕಾರದಲ್ಲಿ ಸುಶಾಂತ್ ಮಾತಾಡ್ತಿದ್ದಾನೆ, ಗಂಡ ಅನ್ನೋ ಪ್ರೀತಿಲಿ ಮಾತಾಡ್ತಿದ್ರೆ ಈ ಕಡೆ ಆರಾಧನೆಗೂ ಕೂಡ ಮನಸ್ಸಲ್ಲಿ ಸುಶಾಂತ್ ಬಗ್ಗೆ ತುಂಬಾ ಪ್ರೀತಿ ಇದೆ. ಬಟ್ ಆಕೆ ತೋರಿಸ್ಕೊಳ್ಳೋಕೆ ಇಷ್ಟಪಡ್ತಿಲ್ಲ. ಏನಾಯಿತು ಏನು ಅತ್ತೆ ಸೊಸೆ ಇಬ್ಬರು ಕೂಡ ಸೂಪರ್ವಾಗಿ ಕೆಲಸ ಮಾಡ್ತಿದ್ರ, ಅಕ್ಕ ನನಗೆ ಮಾತು ಕೊಟ್ಟಿದ್ದಾರೆ ಅಂತೆಲ್ಲ ಹೇಳ್ತಿದ್ದಾನೆ. ನಂತರ ಈ ಕಡೆ ಫುಲ್ ಖುಷಿಯಾಗಿದ್ದಾಳೆ ಆರಾಧನಾ. ಅದಕ್ಕೆ ಕಾರಣ ಅತ್ತೆ ತನ್ನ ಊಟನ ಮಾಡಿದ್ದು ಅವಳಿಗೆ ತುಂಬಾ ಖುಷಿಯಾಗಿದೆ. ಏನು ಬುಟ್ಟಿಗೆ ಹಾಕೋತಿದ್ರ ಅಂತ ಹೇಳಿದಾಗ, ಹೌದು ಬುಟ್ಟಿಗೆ ಹಾಕೊಳ್ಳೇಬೇಕಲ್ವ, ಗಂಡ ಮಾವನ ಬುಟ್ಟಿಗೆ ಹಾಕೊಂಡಾಯ್ತು, ಇನ್ನು ಉಳ್ದಿರೋದು ಅತ್ತೆ ಮಾತ್ರ, ಅತ್ತೆನ ಬುಟ್ಟಿಗೆ ಹಾಕೊಳ್ದೇ ಇರೋಕ್ಕಾಗತ್ತಾ, ಅತ್ತೆನ ಬುಟ್ಟಿಗೆ ಹಾಕೊಳ್ಳೋ ಕೆಲಸನೇ ಮಾಡ್ತಿದ್ದೀನಿ ಅಂತ ತಮಾಷೆಯಾಗಿ ಇಬ್ರು ಕೂಡ ಮಾತಾಡ್ತಿರ್ತಾರೆ. ಬಟ್ ಅಷ್ಟರಲ್ಲಿ ಸಾವಿತ್ರಿ ಅವ್ರು ಬಂದಿದ್ದೆ ಈ ಮಾತನ್ನ ಕೇಳಿಸ್ಕೊಂಡು ಸಿಕ್ಕಾಬಟ್ಟೆ ಕೂಗಾಡ್ಬಿಡ್ತಾರೆ. ಆ ಒಂದು ಜೋರು ಧ್ವನಿಗೆ ಆರಾಧನಾ ಅಂತ ಕತ್ತಿದ್ದ ತಡ ಕೈಯಲ್ಲಿರೋ ಫೋನ್ ಕೆಳಗಡೆ ದಬ್ಬಂತ ಬಿದ್ದೋಗುತ್ತೆ. ಬಿದ್ದೋಗುತ್ತೆ ತಡ ಏನಿದು, ಏನೋ ಕಿರ್ಚ್ದಂಗಾಯ್ತು, ಫೋನಲ್ಲಿ ಏನೂ ಕೂಡ ಬರ್ತಿಲ್ವಲ್ಲ ಅಂತ ಅಂದ್ಕೊಂಡು ಸುಶಾಂತ್ ಏನಾಯಿತು ಅಂತ ಅಂದ್ಕೊಂಡು ಆರಾಧನಾ ಆರಾಧನಾ ಅಂತಾರೆ. ಬಟ್ ಕಾಲ್ ಕನೆಕ್ಟ್ ಆಗ್ತಿಲ್ಲ, because phone ಕೆಳಗಡೆ ಬಿದ್ದು ಒಡೆದೋಗ್ತದೆ. It means phone ಒಡೆದೋಗಿಲ್ಲ, ಸ್ವಿಚ್ off ಆಗುತ್ತೆ. ನಂತರ ಏನು ಮಾತಾಡ್ತಿದ್ಯಾ? ಹೋ, ನನ್ನ ಗಂಡ ಮಗನ ಬುಟ್ಟಿಗೆ ಹಾಕೊಳ್ಳೋದ್ರಾಯಿತು, ಇನ್ನೇನೇ ಇದ್ರು ನನ್ನನ್ನು ಬುಟ್ಟಿಗೆ ಹಾಕೊಳ್ಳೋದ್ರ ಬಗ್ಗೆ ಮಾತಾಡ್ತಿದ್ಯಾ ಅಂದಾಗ, ಅಯ್ಯೋ ಅತ್ತೆ, ಅದನ್ನು ನಾವು ತಮಾಷೆಯಾಗಿ ಅವ್ರ ಜೊತೆ ಮಾತಾಡ್ತಾ ಬಾಯಿ ಮಾತ್ಗೆ ಆ ರೀತಿ ಹೇಳ್ತಿದ್ದಿದ್ದು, ನೀವು ಅನ್ಕೊಂಡಾಗೇನೂ ಇಲ್ಲ ಅಂತ ಆರಾಧನಾ ಹೇಳ್ತಾ ಇದ್ರು. ಈ ಕಡೆ ಸಾವಿತ್ರಿ ಅವ್ರು ಮಾತ್ರ ತಾವು ಅನ್ಕೊಂಡಿದ್ದೆ ನಿಜ ಅಂತ ಹೇಳಿ ಸಾಧಿಸ್ತಿದ್ದಾರೆ. ನನ್ನ ಗಂಡ ಮತ್ತು ನನ್ನ ಮಗನ ಬುಟ್ಟಿಗೆ ಹಾಕೊಂಡಷ್ಟು ಸುಲಭ ಅಲ್ಲ ನನ್ನ ಬುಟ್ಟಿಗೆ ಹಾಕೊಳ್ಳೋದು, ತಿಳ್ಕೊ, ನೀನು ಆಡ್ದಂಗೆಲ್ಲ ನಂಬ್ತೀನಿ ಅಂತ ಅನ್ಕೋಬೇಡ, ಅಡುಗೆ ಮನೆಗೆ ಬಂದ ತಕ್ಷಣ ಅಧಿಕಾರ ಚಲಾಯಿಸ್ಬೋದು ಅಂತ ಅಂದ್ಕೊಂಡಿದ್ಯಾ, ಇನ್ನು ಯಾವುದೇ ಕಾರಣಕ್ಕೂ ಅಡುಗೆ ಮನೆಗೆ ಬರ್ಕೂಡ್ದು, ಪ್ಲಂಬರ್ ಕೆಲಸ ಮಾಡ್ತೀನಿ ಅಂತ ಬಂದು ಅಡುಗೆ ಮನೇಲಿ ಜಾಂಡ ಊರಿ ನನ್ನೇ ಬುಟ್ಟಿಗೆ ಹಾಕೋತೀನಿ ಅಂತ ಹೇಳ್ತಿದ್ಯಾ? ಇನ್ನು ಯಾವತ್ತೂ ಹೇಳಿದೆ, ಇವತ್ತು ಹೇಳ್ತಿದ್ದೀನಿ, ಯಾವುದೇ ಕಾರಣಕ್ಕೂ ನಿನ್ನ ಸೊಸೆ ಅಂತಲೂ ಒಪ್ಕೊಳ್ಳಲ್ಲ. ಈ ಅಡುಗೆ ಮನೆಗೆ ನೀನಿನ್ನು ಕಾಲು ಇಟ್ಕೂಡ್ದು, ಇದು ನನ್ನ ಅಡುಗೆ ಮನೆ. ಜೊತೆಗೆ ಈ ಅಡುಗೆ ಮನೆಯಿಂದನೇ ಅಲ್ಲ, ಇಡೀ ಮನೆಯಿಂದನೇ ನಿನ್ನ ಆಚೆ ಕಳಿಸ್ತೀನಿ ಅಂತ ಹೇಳ್ತಾರೆ. ಇದರಿಂದ ಆರಾಧನಾ ತುಂಬಾ ಅಪ್ಸೆಟ್ ಆಗ್ತಾಳೆ, ನೋವಾಗುತ್ತೆ. ಅಷ್ಟ್ರಲ್ಲಿ ಮಾವ ಬರ್ತಾರೆ. ಏನು ಆರಾಧನಾ, ಸ್ವಲ್ಪ ಕಾಫಿ ಮಾಡ್ಕೊಂಡು ಬರ್ತೀಯಮ್ಮ, ತಲೆ ತುಂಬ ನೋಡ್ತಿದೆ ಅಂದಾಗ ಆರಾಧನಾಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಯಾಕಮ್ಮ ಏನಾಯಿತು, ಹುಷಾರಿಲ್ವಾ, ಆರಾಮಿದ್ಯಾ ತಾನೆ? ಆಗಲ್ಲ ಅಂದರೆ ಹೇಳು ಸಾವಿತ್ರಿ ಅವ್ರಿಗೆ ಹೇಳ್ತೀನಿ ಅಂತ ಹೇಳ್ತಿದ್ರೆ, ಅದು ಆಗಲ್ಲ ಮಾವ ಅಂದಾಗ ಹಾಲಿಲ್ವಾ, ಹಾಲು ತರಿಸ್ಲಾ ಅಂತ ಹೇಳ್ತಾರೆ. ಮಾವಂಗೆ ಈ ಕಡೆ ಅಡುಗೆ ಮನೆಗೆ ಹೋಗಬಾರ್ದು ಅಂತ ಅತ್ತೆ ಹೇಳಿದ್ದಾರೆ ಅಂತ ಹೇಳೋಕ್ಕಾಗ್ತಿಲ್ಲ. ಅತ್ತೆ ಮುಖನೂ ನೋಡ್ತಾಳೆ, ಬಟ್ ಏನು ಮಾಡೋದು, ಸರಿ ಅಂತ ಹೋಗ್ತಾಳೆ. ಅತ್ತೆ ಮುಂದೆನೇ ಹೋಗ್ತಾಳೆ, ಕಾಫಿ ಮಾಡ್ಕೋತಾಳೆ, ತಗೊಂಡು ಮಾವಂಗೆ ಬಂದು ಕೊಡ್ತಾಳೆ. ಮಾವಂಗೆ ಬಂದು ಕೊಟ್ಟಿದ್ದೆ, ಕಾಫಿ ತುಂಬ ಚೆನ್ನಾಗಿದೆ ಅಮ್ಮ, ನಿನ್ನ ಕೈ ರುಚಿನೇ ರುಚಿ, ಎಷ್ಟು ಚೆನ್ನಾಗಿ ಮಾಡ್ತೀಯ, ಬಂದಿದ್ದು ಮೂರೇ ದಿನಕ್ಕೆ ಇಷ್ಟು ಚೆನ್ನಾಗಿ ಮನೆ ಜವಾಬ್ದಾರಿ ಎಲ್ಲ ತೊಗೊಳ್ತಿದ್ಯಾ, ಇದನ್ನೆಲ್ಲ ನೋಡ್ತಿದ್ರೆ ನಿನಗೆ ಇಡೀ ಮನೆ ಜವಾಬ್ದಾರಿ ಕೊಡಬೇಕು ಅನಿಸ್ತದೆ. ಅದರಲ್ಲೂ ಅಡುಗೆ ಮನೆ ಅಂತೂ ಕೈ ರುಚಿ ಸಕ್ಕತ್ತಾಗಿದೆ. ಸಾವಿತ್ರಿ ಅಂತೂ ಅಷ್ಟು ವರ್ಷದಿಂದ ಅಡುಗೆ ಮನೇಲಿ ಮಾಡಿ ಮಾಡಿ ಸಾಕಾಗಿದ್ದಾಳೆ, ಅವಳಿಗೂ ಕೂಡ ರೆಸ್ಟ್ ಸಿಗುತ್ತೆ. ಇಡೀ ಅಡುಗೆ ಮನೆ ಜವಾಬ್ದಾರಿನೇ ನಿನ್ಗೆ ವಹಿಸ್ಬಿಡ್ಬೇಕು ಅಂತಿದ್ದಾಗ ಯಾಕೆ ಮಾವ, ಇಲ್ಲ ಇಲ್ಲ ನನಗೆ ಯಾವುದೇ ರೀತಿ ಜವಾಬ್ದಾರಿ ಬೇಡ ಅಂದಾಗ ಯಾಕಮ್ಮ ಏನಾಯಿತು, ತುಂಬ ಚೆನ್ನಾಗಿ ಅಡುಗೆ ಮಾಡ್ತೀಯ, ನಿಮ್ಮ ಅತ್ತೆಗೂ ರೆಸ್ಟ್ ಸಿಕ್ಕಾಗುತ್ತೆ ಅಂತೆಲ್ಲ ಹೇಳ್ತಿದ್ರೆ ಈ ಕಡೆ ಸಾವಿತ್ರಿ ಅವ್ರಿಗೆ ಉರ್ತೋಗ್ತದೆ. ಅದರಲ್ಲೂ ನನ್ನ ಅಡುಗೆ ಮನೆ ನನ್ನ ಅಡುಗೆ ಮನೆ ಅಂತ ಹೇಳ್ತಿದ್ರು. ಈಗ ತಾನೇ ಅಡುಗೆ ಮನೆ ಕಾಲಿಡಬೇಡ ಅಂದರು, ಇಡೀ ಮನೆಯಿಂದನೇ ಆಚೆ ಹಾಕ್ತೀನಿ ಅಂದರು. ಅಂಥದ್ರಲ್ಲಿ ಈ ಮನೆ ಜವಾಬ್ದಾರಿಯೋ ಅಡುಗೆ ಮನೆ ಜವಾಬ್ದಾರಿನ ಕೊಡ್ತೀನಿ ಅಂತಿರೋದಂತೂ ತಲೆ ಕೆಟ್ಟು ಹೋದಾಗ ಆಗ್ತದೆ. ಸಾವಿತ್ರಿ ಅವರು ಕೋಪ ಬಂದು ಅಲ್ಲಿಂದ ಹೊರಟೇ ಬಿಡ್ತಾರೆ. ನಂತರ ಈ ಕಡೆ ಅಮ್ಮು ತನ್ನ ಮಾವನ ಸಹಾಯ ತಗೋತಿದ್ದಾಳೆ. ಈ ಕಡೆ ಮಾವ ಅಂತೂ ನಮ್ಮ ದೀಕ್ಷಾ ಇದ್ದಿದ್ರೆ ಅವಳಿಗೆ ಮದುವೆ ಮಾಡ್ಬೋದಿತ್ತು, ಆದರೆ ಯಾರ ತನ್ನ ಮನೇಲಿದ್ದಾಳೆ, ಅವಳು ಮನೆಯಿಂದ ಹೋಗಿದ್ರೆ ನಮ್ಮ ದಿಶಾನೇ ಮದುವೆ ಮಾಡಿಸ್ಬೋದಿತ್ತು, ತುಂಬ ಚೆನ್ನಾಗಿರ್ತಿತ್ತು ಜೋಡಿ ಅಂತ ಮಾತಾಡ್ತಿದ್ರೆ ಈಗಲೂ ಏನು ಕಾಲ ಮಿಂಚಿಲ್ಲ ಮಾವ, ಆಕೆನ ನಾವು ಮನೆಯಿಂದ ಆಚೆ ಹಾಕಬೇಕು, ನೀವು ನನಗೆ ಅದಕ್ಕೆ ಹೆಲ್ಪ್ ಮಾಡಬೇಕು ಅಂತ ಕೇಳ್ತಿದ್ದಾಳೆ. ಏನಮ್ಮ, ನಾನು ಯಾವತ್ತೂ ಕೂಡ ಒಂದು ಸಹಾಯ ಇಲ್ಲದೆ ಈ ಗಣಪತಿ ಯಾರಿಗೂ ಕೂಡ ಹೆಲ್ಪ್ ಮಾಡಲ್ಲಪ್ಪ ಅಂದಾಗ, ಅಯ್ಯೋ ಮಾವ ನೀವು ಈಗ ತಾನೇ ಹೇಳಿದ್ರಲ್ವ ಆರಾಧನಾ ಇಲ್ಲದೆ ಇದ್ದಿದ್ರೆ ನಮ್ಮ ದಿಶಾನ ಕೊಟ್ಟು ಮದುವೆ ಮಾಡ್ಬೋದಿತ್ತು ಅಂತ, ಈಗ ಆರಾಧನಾನ ಮನೆಯಿಂದ ಹೊರಗಡೆ ಹಾಕಿದ್ರೆ ಇನ್ಯಾರು ಇರ್ತಾರೆ, ದಿಶಾನೇ ಸುಶಾಂತ್ಗೆ ತಂದ್ಕೋಬೋದು ಅಂದಾಗ ಹೌದಲ್ವ, ಹಾಗಿದ್ರೆ ನಿನ್ನ ಜೊತೆ ನಾನು ಕೈ ಜೋಡಿಸ್ತೀನಿ ಅಂತ ಹೇಳ್ತಾರೆ. ಆ ಕಡೆ ರೇವತಿ ಅವರು ಕೆಲ್ಸಕ್ಕೆ ಹೋಗೋಕೆ ಪ್ರಿಪೇರ್ ಆಗ್ತಿದ್ದಾರೆ. ಯಾವುದೋ ಮನೇಲಿ ಮನೆ ಕೆಲಸ ಮಾಡೋದಕ್ಕೆ ಅವಕಾಶ ಸಿಕ್ಕಿದೆ, ಆದರೆ ಇದು ಈ ವಿಶ್ವನ ಯಾವುದೇ ಕಾರಣಕ್ಕೂ ತಮ್ಮ ಆರಾಧನೆಗೆ ಹೇಳಬಾರ್ದು ಅಂತ ಪಕ್ಕದ ಮನೆಯವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೋತಾರೆ. ಪಾಪ ಆಕೆ ಇದ್ದಾಗ ನಿಮ್ಮನ್ನೆಲ್ಲ ಎಷ್ಟು ಚಂದ ನೋಡ್ಕೋತಿದ್ಲು, ಎಷ್ಟೇ ಆದರೂ ಸಹಿಸ್ಕೊಂಡು, ಆದರೆ ಇವಾಗ ಪಾಪ ನೀವು ಕೆಲ್ಸಕ್ಕೆ ಹೋಗಬೇಕಾಗಿದೆ ಅಂತ ಕೂಡ ಹೇಳ್ತಾರೆ ಪಕ್ಕದ ಮನೆಯವ್ರು ಕೂಡ. ಇದೆಲ್ಲ ಆದರೆ ನಂತರ ಸುಶಾಂತ್ ಕಾಲ್ ಮಾಡಿ ಯಾಕೆ ಆಗ್ತಾನೆ ಕಾಲ್ ಕಟ್ಟಾಯಿತು, ಯಾರು ಕಿರ್ಚ್ದಾಗಾಯಿತು, ಅಮ್ಮ ಏನಾದರೂ ನಿಮ್ಮ ಮೇಲೆ ರೇಗಿದ್ರ ಅಂದಾಗ, ಇಲ್ಲ ಅಪ್ಪ ಅತ್ತೆ ಯಾಕೆ ನನ್ನ ಮೇಲೆ ರೇಗ್ತಾರೆ, ಅತ್ತೆಗಂತೂ ನಾನಂದರೆ ತುಂಬಾ ಪ್ರೀತಿ, ಇತ್ತೀಚೆಗೆ ಎಷ್ಟು ಇಷ್ಟಪಡ್ತಾರೆ ಗೊತ್ತಾ ಅಂತೆಲ್ಲ ಸುಳ್ಳು ಹೇಳ್ತಿದ್ದಾಳೆ. ಬಟ್ ಇದನ್ನು ನಂಬೋದು ಸುಶಾಂತ್ಗೆ ಅಸಾಧ್ಯವಾಗ್ತಿದೆ. ಬಟ್ ಕಿರ್ಚಿದ್ದು ಅವನಿಗೆ ತುಂಬ ಚೆನ್ನಾಗಿ ಕೇಳಿಸಿದೆ.
ಬಟ್ ಹಾಗೇನೂ ಇಲ್ಲ ಅಂತಲೇ ತೇಲಿಸ್ಬಿಡ್ತಾಳೆ ಆರಾಧನಾ. ಖಂಡಿತ ಅಮ್ಮ ನಿಮ್ಮ ಜೊತೆ ಚೆನ್ನಾಗಿ ಆಗಲೇಬೇಕು, ಅಕ್ಕ ಬರ್ಬೇಕಾದ್ರೆ ನನಗೆ ಮಾತು ಕೊಡ್ತಾಳೆ, ನೀನು ಹೆಂಡತಿ ಮತ್ತು ಅಮ್ಮನ ಇಬ್ಬರನ್ನ ಕೂಡ ಬಂದ್ ಮಾಡ್ತೀನಿ ಅಂತ, ಅಕ್ಕನ ಮೇಲೆ ನನಗೆ ತುಂಬಾ ನಂಬಿಕೆ ಇದೆ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಅಮ್ಮು ಯಾವ ಪ್ಲ್ಯಾನ್ ಮಾಡಿ ಆರಾಧನನ ಮನೆಯಿಂದ ಆಚೆ ಹಾಕ್ಬೋದು? ಈ ಕಡೆ ಸುಶಾಂತ್ಗೆ ಅಕ್ಕ ಇಂಥ ಮುಖವಾಡದವಳು ಅಂತ ಖಂಡಿತ ಗೊತ್ತಿಲ್ಲ. ಗೋಮುಖ ವ್ಯಾಘ್ರ ಅನ್ನೋ ಸತ್ಯ ಒಂದೊಂದು ದಿನ ಗೊತ್ತಾಗುತ್ತೆ. ಹಾಗಿದ್ರೆ ನಂತರ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಬೇಕಾಗುತ್ತೆ. ಆದರೆ ಇಲ್ಲಿ ಆರಾಧನಾ ಸುಶಾಂತ್ ಪ್ರೀತಿಯಿಂದಾಗಿ ಎಷ್ಟೇ ನೋವಿದ್ರೂ ಕೂಡ ಮರೀತಾಳೆ. ನಂತರ ಇಲ್ಲಿ ಸುಶಾಂತ್ ಮೀಟಿಂಗಲ್ಲಿ ಇರಬೇಕಿದ್ರೆ ಯಾವ ಸೀರೆ ಹಾಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ, ಇದು ಚಂದನ ಅದು ಚಂದನ ಅಂತ ಸೀರೆ ಹಾಕಿ ಫೋಟೋ ತೆಗೆದು ಯಾವ ಚಂದ ಅಂತ ಕಳಿಸ್ತಿದ್ದಾಳೆ. ಬಟ್ ಸುಶಾಂತ್ ಮೀಟಿಂಗಲ್ಲಿದ್ದಾರೆ, ಆದರೂ ಕೂಡ ಫೋನ್ ನೋಡ್ತಿದ್ದಾಗೆ ನಮ್ಮ ಮುನಿಯಮ್ಮ ಎಷ್ಟು ಚಂದ ಕಾಣ್ತಿದ್ದಾರೆ, ಸೂಪರ್, ನೀವು ಯಾವುದೇ ಸ್ಯಾರಿ ಹಾಕೊಂಡ್ರು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತೀರಾ ಅಂತ ಸುಶಾಂತ್ ಮೆಸೇಜ್ ಮಾಡ್ತಿದ್ದಾನೆ. ನಂತರ ಒಂದೊಂದೇ ಸ್ಯಾರಿ ಕಳಿಸ್ತಿದ್ರೆ ಒಂದೊಂದೇ ಕಾಮೆಂಟ್ ಪಾಸ್ ಆಗ್ತಾ ಇರುತ್ತೆ. ಈ ಕಡೆ ಒಂದು ಒಳ್ಳೆ ಸ್ಯಾರಿನ ಉಟ್ಕೊಂಡು ತುಂಬ ಮುದ್ದಾಗಿ ರೆಡಿಯಾಗಿ ಆರಾಧನಾ ಫೋಟೋ ಕಳಿಸ್ತಾಳೆ. ನಂತರ ಸುಶಾಂತ್ ಕೂಡ ಸೂಪರ್ ಅಂತ ಹೇಳಿ ತನ್ನ ಫೋಟೋ ಕೂಡ ಸೆಂಡ್ ಮಾಡ್ತಿದ್ದಾನೆ. ಆ ಕಡೆ ಮೀಟಿಂಗಲ್ಲಿ ಕಾನ್ಸಂಟ್ರೇಟ್ ಮಾಡದೆ ಇರ್ತಕ್ಕಂಥದ್ದನ್ನು ಮ್ಯಾನೇಜರ್ ಗಮನಿಸಿ ಸುಶಾಂತ್ ಏನು ಮಾಡ್ತಿದ್ರ ಅಂತ ಕೇಳಿದಾಗ ಏನಿಲ್ಲ ಸರ್ ಅಂದಾಗ ಕಾನ್ಸಂಟ್ರೇಟ್ ಆನ್ this meeting ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳ್ತಿದ್ದಾರೆ. ಬಟ್ ಇಲ್ಲಿ ಅವ್ರು ಅಬ್ಸರ್ವ್ ಮಾಡ್ತಿದ್ದಾರೆ ಸುಶಾಂತ್ ಈ ಕಡೆ ಮೆಸೇಜ್ ಮಾಡ್ತಿರೋದು ಇದು ಯಾವುದು ಕೂಡ ಅವ್ರಿಗೆ ಇಷ್ಟ ಆಗ್ತಿಲ್ಲ. Because concentrate ಮಾಡದೆ ಮೀಟಿಂಗಿಗೆ ಫೋನಲ್ಲಿ ಚಿಟ್ ಚಾಟ್ ಮಾಡ್ತಿರೋದನ್ನು ನೋಡಿ ಅವ್ರಿಗೆ ಸಿಟ್ಟು ಬರ್ತದೆ. ಹಾಗಿದ್ರೆ ಇದರಿಂದಾಗಿ ಇಲ್ಲಿ ಸುಶಾಂತ್ ಆ ಒಂದು ಮೀಟಿಂಗಲ್ಲಿ ಫೇಲ್ ಆಗಿ ಆ ಒಂದು ಆರ್ಡರ್ನ ಕಳ್ಕೊಳ್ಳೋ ಪರಿಸ್ಥಿತಿ ಬರುತ್ತೆ. ಅದಕ್ಕೆ ಆರಾಧನಾ ಕಾರಣ ಆಗಿಬಿಡ್ತಾಳೆ. ಈ ಕಡೆ ಆರಾಧನಾ ಇಷ್ಟು ಮುದ್ದಾಗಿ ರೆಡಿಯಾಗಿರೋದನ್ನ ನೋಡಿ ಅಮ್ಮ ಮತ್ತು ಸಾವಿತ್ರಿ ಉಡ್ಕೊಂಡಿದ್ದ ಈ ಕಡೆ ಸುಶಾಂತ್ಗೆ ಹತ್ರ ಆಗ್ತಿದ್ದಾಳೆ. ಅವನು ಬರೋಕ್ಕೂ ಮುನ್ನನೇ ಆರಾಧನಾ ಮನೆಯಿಂದ ಹೊರಗಡೆ ದಬ್ಬೆ ಬಿಡಬೇಕು ಅಂತ ಡಿಸೈಡ್ ಮಾಡಿದ್ದೆ. ಏನು ಪ್ಲ್ಯಾನ್ ಮಾಡ್ಬೋದು? ಆ ಮನೆಯಲ್ಲಿರೋ ಮೂರು ಜನ ಕೂಡ ಸೇರಿಕೊಂಡು ಏನಾಗುತ್ತೆ? ಆರಾಧನಾ ಮನೆಯಿಂದ ದಬ್ತಾರೆ, ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡಿ.